ದಿಲ್ಲಿಗೆ ಹೋಗೋರು ಭಾಳ ಜನ ಇರ್ತಾರೆ. ಆದ್ರೆ ದಿಲ್ಲಿಯನ್ನೇ ಹಳ್ಳಿಗೆ ತರೋರು ಭಾಳ ಜನ ಕಡಿಮೆ ಇರ್ತಾರೆ. ಸತ್ತ ಮೇಲೆ ಎಲ್ಲಿ ಹೋಗೋದೇವ? ಇದೇನಾ ಸ್ವಾಮಿ ಇಟ್ಟು ಚಂದ ಜಾತ್ರೆ ನಡೆದದ, ಈ ಚಂದ ಮಾತಾಡೋರು ಸಾಯದ ಬಗ್ಗೆ ಮಾತಾಡಕತ್ತದ, ಏನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಿಡ್ತೈತೆ ಏನದ ನಮಗೆ? ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನ್ನಕ್ಕ ಅಕ್ಕ ಮಾದೇವರು ಹೇಳುತ್ತಾರೆ. ಸತ್ತ ಮೇಲೆ ಎಲ್ಲಿ ಹೋಗೋದು? ನೀವು ಹೇಳೋ ಮಟ್ಟ ಮೈಕ ಬಿಡಲ್ಲ. ಕೈಲಾಸ, ಸ್ವರ್ಗ ಎಲ್ಲರೂ ಒಂದೊಂದು ಥರ ಹೇಳಾಕತ್ತೀರಿ ನೀವು. ಮಣ್ಣಾಗ, ಕೊನ್ಯಾಗ, ಸ್ಮಶಾನಕ, ಸ್ವರ್ಗ ಅಂತ ಹೇಳಾಕತ್ತೀರಿ. ನಾವೊಂದು ಕ್ವಶನ್ ಕೇಳತ್ತೀನಿ, ಯಾರ ಸತ್ತೋರು ನಿಮ್ಗೆ ಮೆಸೇಜ್ ಹಾಕ್ಯಾರನ, ಈಗ ಏನಾರ ಲೆಟ್ರ್ ಹಾಕ್ಯಾರನ, I reached ಇನ್ ಸ್ವರ್ಗ, ನಾ ಹೋಗಿ ಸ್ವರ್ಗ ಮುಟ್ಟಿನಿ ಅಂತ ಯಾರ ನಿಮ್ಗೆ ಲೆಟ್ರ್ ಹಾಕ್ಯಾರ? ಇಲ್ಲಲ್ಲ. ಲೆಟ್ರ್ ಕಾಲ್ ಹೋತ್ ಬಿಡ್ರಿ, ಈಗ ಮೊದಲೆಲ್ಲ ಲೆಟ್ರ್ ಕಾಲ್ ಇತ್ತು, ಈಗೆಲ್ಲ ವಾಟ್ಸಪ್ ಮೆಸೇಜ್ ಮಾಡ್ಯಾರೇನು ಮತ್ತೆ? ಇಲ್ಲಲ್ಲ. ನೀವಿಷ್ಟ ಅರ್ಥ ಮಾಡ್ಕೊಳ್ಬೇಕು, ಮರಣದಿಂ ಮುಂದೇನು, ಪ್ರೇತವೋ ಭೂತವೋ, ಮರಳಿ ಬಂದವರಿಲ್ಲ, ವರದಿ ತಂದವರಿಲ್ಲ. ನಾವು ಸತ್ತ ಮೇಲೆ ಇಷ್ಟ ಅರ್ಥ ಮಾಡ್ಕೋರಿ, ನಾವು ಸತ್ತ ಮೇಲೆ ಯಾವ ನರ್ಕಕ್ಕೆ ಹೋಕ್ಕವೋ ಇಲ್ಲೋ ಗೊತ್ತಿಲ್ಲ, ಯಾವ ಸ್ವರ್ಗಕ್ಕೆ ಹೋಕ್ಕವೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಿಜವಾದ ಸ್ವರ್ಗ ಇವತ್ತ ಈ ಕ್ಷಣದೊಳಗೆ ಎಲ್ಲಿ ನಿರ್ಮಾಣ ಆಗೈತೆ ಅಂದ್ರೆ ಅದು ಬನಹಟ್ಟಿ ಈ ಸದಾಶಿವ ಮುತ್ಯನ ಈ ಜಾತ್ರಾ ಮಹೋತ್ಸವದೊಳಗೆ ನಿರ್ಮಾಣ ಆಗೈತೆ ಅಂತ ಹೇಳಕ್ಕೆ ಇಚ್ಛಾ ಪಡ್ತೆ. ಸೇವೆ ಎಲ್ಲ ರಂಗದೊಳಗೂ ಸೇವೆ ಮಾಡ್ತಾರೆ ಇವತ್ತಿನ ದಿವಸ. ರಾಜಕೀಯ ರಂಗದೊಳಗೆ ಸೇವಾ ಮಾಡ್ತೀನಿ ಅಂತ ಎಲ್ಲ ಓಟ್ ಹಾಕಿಸ್ತಾರ, ಅದು ಇದು ಅಂತಂದು ಸೇವಾ, ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳ್ಕೊಂಡು ಅಲ್ಲಿ ವಿಧಾನಸೌಧದೊಳಗೆ ಮೇನ್ ಹೆಡ್ಲೈನ ಅಲ್ಲಿ ಹಾಕಿರ್ತಾರೆ. ಆದ್ರೆ ಆ ಮಾತಿನ ತಕ್ಕಂಗೆ ಏನೂ ಇಲ್ಲ, ಬರೇ ಸೇವೆ ಇಲ್ಲಿ. ಈ ಕಾಲದೊಳಗೀಗ ಸೇವೆಗಳು ಭಾಳ ಕಡಿಮೆ ಆಗ್ಯಾವ, ಸೇವನೆಗಳು ಜಾಸ್ತಿ ಆಗ್ಯಾವ ಇವತ್ತಿನ ಕಾಲದೊಳಗೆ. ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಂದು ಹೇಳಿ ಕೇಸಿಂದ ಸೇವನೆನೇ ಭಾಳ ಆಗ್ಯಾವ ಇವತ್ತಿನ ದಿವಸ. ಸೇವೆನೇ ಹೋಗಿಬಿಟ್ಟವು. ಸೇವೆ, ನಿಸ್ವಾರ್ಥ ಸೇವೆ ಈ ಸಮಾಜದೊಳಗೆ ಯಾರು ಮಾಡ್ತಾರಲ್ಲ ಅವ್ರು ಈ ಜಗತ್ತಿನೊಳಗೆ ಶಾಶ್ವತವಾಗಿ ಉಳಿತಾರಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬರೇ ದ್ವೇಷದಿಂದ ನಾವೆಲ್ಲರೂ ಕೂಡ ಬರೇ ಅದು ಮಾಡಿದೆ ಇದು ಮಾಡಿದೆ, ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಿದೆ, ಅವ್ರ ಮನೆ ಇನ್ನೊಬ್ಬರ ಮನೆ ಮಗ್ಲಕ್ಕೆ ಚಂದ ಬೆಳ್ಯಾಕತ್ತದಂದ್ರೆ ಹೋಗೊಬ್ಬರು ಸ್ವಾಮಿಗಳ ಹತ್ರ ಹೋಗಿ ನಂಬಿಕೆ ಮಂತ್ರಿಸಿ ಅವ್ರ ಮ್ಯಾಗ ಹೋಗದ್ನೆ. ಹಿಂಗಾದ್ರೆ ನಮ್ಮ ಸಮಾಜ ಸುಧಾರಣೆ ಆಗೋದಿಲ್ಲ, ಅವ್ರು ಯಾರು ಕೂಡ ಆಗೋದಿಲ್ಲ, ಭಾಳಷ್ಟು ಆಸ್ತಿ ಗಳಿಸಿದವ್ರು ದೊಡ್ಡವ್ರು ಆಗೋದಿಲ್ಲ. ಈ ಜಗತ್ತಿನೊಳಗೆ ಯಾರು ದೊಡ್ಡ ವ್ಯಕ್ತಿ ಎಣಸ್ಕೋತಾರತ್ತಂದ್ರೆ ಯಾರು ನನಗೆ ಯಾರು ಇಲ್ಲ ಅಂತ ಹಸುದು ಕುಂತಿರ್ತಾರಲ್ಲ ಅವ್ರ ಹತ್ರ ಹೋಗಿ ನಿನ್ನ ಹತ್ರ ಯಾರು ಇರ್ಲಿಕ್ಕೇನಾತು, ನಿನ್ನ ಜೊತೆ ನಾ ಸದಾ ಕಾಲ ಇರ್ತೀನಿ ಅಂತ ಪ್ರೀತಿಯ ನಾಲ್ಕು ಮಾತು ಮಾತಾಡಿ ಅವ್ರ ಕಣ್ಣೀರು ಯಾರು ಒರೆಸ್ತಾರಲ್ಲ ಅವ್ರು ಈ ಜಗತ್ತಿನೊಳಗೆ ದೊಡ್ಡ ಶ್ರೇಷ್ಠ ವ್ಯಕ್ತಿ ಅನಿಸ್ಕೋತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು.
ಇನ್ನೊಬ್ಬರ ಕಣ್ಣೀರನ್ನು ಒರೆಸುವಂಥವ್ರು ಆಗಬೇಕು. ನಾವು ಇನ್ನೊಬ್ಬರಿಗೆ ಕಣ್ಣೀರು ಹಾಕ್ಸುವಂಥ ವ್ಯಕ್ತಿಗಳು ನಾವು ಯಾರು ಕೂಡ ಆಗಬಾರ್ದು. ಈ ಜಗತ್ತಿನೊಳಗೆ ಯಾರು ದೊಡ್ಡವ್ರು ಅನ್ಸ್ಕೋತಾರ? ಆಳುವ ವ್ಯಕ್ತಿಯ ಕಾಲಿಡ್ದವ್ರು ದೊಡ್ಡವರಾಗುವುದಿಲ್ಲ, ಅಳುವ ವ್ಯಕ್ತಿಯ ಕಣ್ಣೀರು ಒರೆಸಿದವ್ರು ದೊಡ್ಡವರಾಗ್ತಾರೆ. ವೇದ ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಯನ್ನು ಕೇಳಿದವರು ದೊಡ್ಡವರಾಗ್ತಾರೆ. ಹಂಗ ಗೆದ್ದ ವ್ಯಕ್ತಿಗೆ ಚಪ್ಪಾಳೆ ತಡೆದವರು ದೊಡ್ಡವರಾಗುವುದಿಲ್ಲ, ಬಿದ್ದ ವ್ಯಕ್ತಿಯನ್ನು ಕೈ ಹಿಡಿದ ಮ್ಯಾಲೆ ಯಾವ ಕೈಗಳು ಎತ್ತವಲ್ಲ ಅವು ಕೈಗಳು ಬಹಳ ಶ್ರೇಷ್ಠ ಆಗ್ತಾವಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಒಟ್ಟ ಏನೂ ಇಲ್ಲ, ಪ್ರೀತಿಯಿಂದ ಇರೋದು ಎಲ್ಲರ ಜೊತೆ ಅದ ದೊಡ್ಡ ಸೇವೆ ಇವತ್ತಿನ ದಿವಸ. ಎಲ್ಲರ ಜೋಡಿ ಪ್ರೀತಿ ಹಂಚ್ಕೊಡೋದು ಅದ ದೊಡ್ಡ ದಾನ ಆಗ್ಬಿಟ್ಟೈತಿ ಇವತ್ತಿನ ದಿವಸ. ಪ್ರೀತಿ. ಈ ಒಬ್ಬ ರಾಜ ಇಡೀ ಜಗತ್ತನ್ನೇ ಗೆಲ್ಬೇಕಂತ ತಿಳ್ಕೊಂಡ ಹೊರಟ. ಎಲ್ಲ ರಾಜ್ಯದ ರಾಜರುಗಳನ್ನ ಸಂಹಾರವನ್ನು ಮಾಡಿ ತನ್ನ ಖಡ್ಗಿನಿಂದ ಅವರ ರುಂಡವನ್ನು ಆರಿಸಿ ರಕ್ತವನ್ನು ಹರಿಸಿ ಇಡೀ ಜಗತ್ತನ್ನೇ ಗೆಲ್ಬೇಕಂತ ತಿಳ್ಕೊಂಡು ಒಬ್ಬ ರಾಜ ಹೊರಟ. ಹೊರಟ ಮೇಲೆ ಅವ ಒಂದು ಕಾಡಿಗೆ ಹೋಗ್ತಾನ. ಕಾಡಿಗೆ ಹೋದ್ಮೇಲೆ ಅಲ್ಲಿ ಒಬ್ಬರು ತಪಸ್ವಿಗಳು ತಪಸ್ ಕುಂತಿರ್ತಾರ. ಅವಾಗ ಆ ರಾಜ ತಪಸ್ವಿಗೆ ಕೇಳ್ತಾನಂತ. ಏನ್ ಕೇಳ್ತಾನಂತಂದ್ರ, ಜ್ಞಾನಿಗಳೇ, ತಪಸ್ವಿಗಳೇ, ನಾನು ಈ ಜಗತ್ತನ್ನು ಗೆಲ್ಲಬೇಕಂತ ತಿಳ್ಕೊಂಡು ಹೊಂಟಿದ್ದೇನೆ ಇವತ್ತಿನ ದಿವಸ. ಈ ಜಗತ್ತನ್ನು ಗೆಲ್ಲಬೇಕಾಗಿತ್ತಂದ್ರೆ ನಾ ಏನು ಮಾಡ್ಬೇಕಂತ ತಿಳ್ಕೊಂಡು ಆ ರಾಜ ಆ ತಪಸ್ವಿಗೆ ಕೇಳಿದಾಗ ಆ ತಪಸ್ವಿಗಳು ಒಂದು ಮಾತು, ಕಿಮ್ಮತ್ತಿನ ಮಾತು ಹೇಳ್ತಾರಂತ. ನೀ ಏನ್ ರಾಜ ಅದಿಯಲ್ಲ, ಇಡೀ ಜಗತ್ತನ್ನೇ ಗೆಲ್ಲಬೇಕಂತ ತಿಳ್ಕೊಂಡು ನೀ ಏನು ಹೊರಟಿಯಲ್ಲ, ಒಂದ ಮಾತು ತಲೆಯೊಳಗಿಟ್ಕೋ, ಈ ಜಗತ್ತನ್ನ ಗೆಲ್ಲಬೇಕಾಗಿತ್ತಂದ್ರೆ ನೀ ಏನ್ ಮಾಡ್ಬೇಕತ್ತಂದ್ರ ನೀ ಇನ್ನೊಬ್ಬರ ರಕ್ತವನ್ನ ಹರಿಸಿದ್ರೆ ಈ ಜಗತ್ತಿನೊಳಗೆ ನೀ ದೊಡ್ಡವ ಆಗೋದಿಲ್ಲ. ನೀ ಏನ್ ಹರಿಸ್ಬೇಕತ್ತಂದ್ರ ಇನ್ನೊಬ್ಬರ ಹತ್ರ ಹೋಗಿ ರಕ್ತ ಹರಿಸಿದ್ರೆ ದೊಡ್ಡವ ಆಗೋದಿಲ್ಲ, ಅವ್ರ ಹತ್ರ ಹೋಗಿ ಪ್ರೀತಿ ಹರಿಸು, ಈ ಜಗತ್ತಿನೊಳಗೆ ನೀ ದೊಡ್ಡವ ಆಗ್ತಿ ಅಂತ ತಪಸ್ವಿಗಳು ಹೇಳಿದ್ರಂತ. ಯಾರು ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರ? ಪ್ರೀತಿಯನ್ನು ಹರಿಸಿದವ್ರು ಅಟ್ಟ ದೊಡ್ಡವರಾಗ್ತಾರ. ಜಸ್ಟ್ ಲವ್ it, ಪ್ರೀತಿ ಮಾಡೋದು ಕಲಿಬೇಕು ನಾವೆಲ್ಲರೂ ಸಹಿತ. ಆಮೇಲೆ ಸಮಾಜ ಸೇವೆ ಎಲ್ಲ ಬರ್ತಾವ. ಆಮೇಲೆ ಫಸ್ಟ್ ಪ್ರೀತಿ ಇದ್ರನ ಎಲ್ಲವನ್ನು ಗೆಲ್ಬೋದು. ನಾವು ಪ್ರೀತಿನೇ ಇಲ್ಲಿ ಇವತ್ತಿನ ದಿವಸ. ಹೆಂಗ ಪ್ರೀತಿ ಇಲ್ಲ ಅಂತಂದ್ರ ತಂದೆ ತಾಯಿಗಳ ಮೇಲೆ ಮಕ್ಕಳಿಗೆ ಪ್ರೀತಿ ಇಲ್ಲ, ಮಕ್ಕಳ ಮೇಲೆ ತಂದೆ ತಾಯಿಗಳಿಗೆ ಪ್ರೀತಿ ಇಲ್ಲ ಇವತ್ತಿನ ದಿವಸ. ಇವತ್ತಿನ ಸಮಾಜ ಒಡೆದು ಹೊಂಟು ಬಿಟ್ಟದ ಮಕ್ಕಳಿಗೆ ಇವತ್ತಿನ ದಿವಸ. ಬರೇ ನಮ್ಮ ಮಠದೊಳಗೆ ಇವತ್ತಿನ ದಿವಸ ಕುಂತ್ರೆ ಯಾವ ಕೇಸ್ಗಳು ಬರೇ ಬರ್ತಾವಂದ್ರ, ಯಪ್ಪ ನನ್ನ ಮಗ ಬರೇ ಕುಡಿತಾನ, ಯಪ್ಪ ನನ್ನ ಮಗ ಬರೇ ಮಟ್ಕ ಆಡ್ತಾನ, ಬರೇ ಓಸಿ ಆಡ್ತಾನ, ಸಾಲ ಮಾಡ್ತಾನ. ಇವತ್ತು ನಮಗ ತಂದೆ ತಾಯಿಗಳಿಗೆ ಉರುಳು ಹಾಕೊಳ್ಳುವಂಥ ಪರಿಸ್ಥಿತಿ ಇವತ್ತಿನ ದಿವಸ ಬಂದೈತಿ ನನ್ನ ಮಕ್ಕಳ ಸಲುವಾಗಿ ಅಂತ ನಮ್ಮ ಮಠಗಳಿಗೆ ಬಂದು ಭಾಳಷ್ಟು ಜನ ತಾಯಂದಿರು ಹೇಳುತ್ತಾರೆ. ಅದಕ್ಕೆ ಇವತ್ತಿನ ಯುವ ಸಮಾಜ ಎತ್ತ ಕಡೆ ಮುಖ ಮಾಡುವಂಟದಂತಂದ್ರ ಸಣ್ಣ ವಯಸ್ಸಿನೊಳಗ ಗುಟ್ಕ ತಿಂದ ಮಟ್ಕ ಆಡಿ ಮಠಕ್ಕೆ ಬರ್ಲಾರ್ದಂಗ ಗೊಟಕ್ ಅನ್ನುವಂಥ ಯುವಕರು ಇವತ್ತಿನ ದಿನಮಾನದೊಳಗೆ ಹುಟ್ಟಾಕತ್ತಾರ. ಅದಕ್ಕೆ ಈ ಬನಹಟ್ಟಿ ಒಳಗ ಎಂಥ ಯುವಕರು ನಿರ್ಮಾಣ ಆಗ್ಬೇಕಂತಂದ್ರ ಈ ಜಾತ್ರೆ ಒಳಗ ಪಾಲ್ಗೊಂಡಿರ್ತಕ್ಕಂಥ ಯುವಕರು ಎಂಥವ್ರು ನಿರ್ಮಾಣ ಆಗ್ಬೇಕಂದ್ರ ಚಟ ಮಾಡಿ ಚಟ್ಟಕ್ಕೇರುವಂಥ ಯುವಕರು ನಿರ್ಮಾಣ ಆಗ್ಬಾರ್ದು. ಎಂಥ ಯುವಕರು ಅಂತಂದ್ರ ಕೇವಲ 21ನೇ ವಯಸ್ಸಿನೊಳಗ ಇಡೀ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಭಗತ್ ಸಿಂಗ್ನಂಥ ಯುವಕರು ಈ ಬನಹಟ್ಟಿ ಒಳಗ ನಿರ್ಮಾಣ ಆಗ್ಬೇಕಂತ ತಿಳ್ಕೊಂಡು ಈ ಜಾತ್ರೆಯನ್ನು ಪ್ರತಿ ವರ್ಷ ಮಾಡಾಕತ್ತಾರ ಎಲ್ಲ ಸಂಘಟನೆಗಾರರು. ಈಗೆಲ್ಲ ಹೆಂಗಾಗೈತೆ ಅಂದ್ರೆ ದೇವ್ರ ಹೆಸರು ಹೇಳಿ ಕುಡಿಯೋರು ಭಾಳ ಜನ ಆಗ್ಯಾರ. ಸದಾಶಿವಮುಚ್ಚ ಬಬಲಾದಿ ಮಠ ಅಂದ್ರ ಆ ಬಬಲಾದಿ ಮಠ ಏನದು ತೀರ್ಥ ತಗೋತಿದ್ರಂತ. ಅವ್ರು ಎದಕ್ಕೆ ತೀರ್ಥ ತಗೋತಿದ್ರಂದ್ರೆ ಅವಾಗಿನ ಕಾಲದೊಳಗ ಅವ್ರು ಏನಾದ್ರೂ ತೀರ್ಥ ತಗೊಂಡ ಏನಾದ್ರೂ ಒಂದು ವಾಕ್ಯವನ್ನು ನುಡಿದ್ರತ್ತಂದ್ರ ಅವ್ರು ಹೇಳಿದ್ದ ಆಗ್ತಿತ್ತಂತ. ಅದಕ್ಕೆ ಅವ್ರು ತೀರ್ಥ ತಗೋತಿದ್ರು. ನೀವು ಹೇಳಿದ ಏನ್ ನಡೀತೈತಿ ಅಪ್ಪ? ಬರ್ರೇ ನೀವು ತೀರ್ಥ ಹಾಕೊಂಡ್ರೆ ನಿಮ್ಮ ಬಾಯಾಗ ಬರೋ ಮಂತ್ರಗಳ ಬ್ಯಾರೆ, ಅವ್ರ ಬಾಯಾಗ ಬ್ಯಾರೆ ಮಂತ್ರ ಬರ್ತಿದ್ರು, ನಿಮ್ಮ ಬಾಯಾಗ ಬರೋ ಮಂತ್ರಗಳ ಬ್ಯಾರೆ. ಆ ದೇವ್ರ ಹೆಸ್ರು ಹೇಳಿ ಇವತ್ತಿನ ದಿವಸ ಕುಡುಕರ ನಿರ್ಮಾಣ ಆಗಕತ್ತಾರೆ ಇವತ್ತಿನ ದಿವಸ. ಅದಕ್ಕೆ ದೇವ್ರು ಯಾರು ಕುಡಿ ಅಂದಿಲ್ಲ ನಿಮಗೆ, ಅದನ್ನು ಕುಡಿಯುವಂಥ ಕೆಲಸ ಯಾರು ಕೂಡ ಮಾಡಬಾರ್ದು. ಇವತ್ತು ಮನೆ ಒಳಗೆ ನಿಮ್ಮನ್ನೇ ನಂಬಿರ್ತಕ್ಕಂಥ ನಿಮ್ಮ ಹೆಂಡ್ತಿರ್ತಾಳ, ನಿಮ್ಮನ್ನೇ ನಂಬಿ ನಿಮ್ಮ ಆದರ್ಶಗಳನ್ನು ನೋಡಿ ಕಲಿಬೇಕಾಗಿರ್ತಕ್ಕಂಥ ಮಕ್ಕಳು ಇರ್ತಾರ ಅಂತಕ್ಕಂಥ ಪರಿಜ್ಞಾನ ಇವತ್ತಿನ ಯುವ ಸಮಾಜಕ್ಕೆ ಇಲ್ಲಾರ್ದಂಗೆ ಆಗಿಬಿಟ್ಟೈತಿ ಇವತ್ತಿನ ದಿವಸ. ಅದಕ್ಕೆ ಚಂದ ಮನೆ ಒಳಗೆ ಪ್ರೀತಿಯಿಂದ ಇರುವುದನ್ನು ಎಲ್ಲರೂ ಸಹಿತ ಕಲಿಬೇಕು. ಇಟ್ಟ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ನಾವು ಏನು ಮಾಡ್ತೇವಲ್ಲ ಈ ಸಮಾಜದೊಳಗ, ಏನು ಸಣ್ಣ ಸೇವೆ ಮಾಡ್ತೀವಲ್ಲ, ಪರೋಪಕಾರ ಮಾಡ್ತೇವಲ್ಲ, ಅದ ನಮ್ಮಿಂದ ಬರ್ತದಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಮಿದಂ ಶರೀರಂ. ಈ ನದಿಗಳು ಹರಿತಾವು, ಎದಕ್ಕೆ ಹರಿತಾವು? ತಮಗೋಸ್ಕರ ನೀರು ನದಿಗಳು ಹರಿತಾವೆ. ಎದಕ್ಕೆ ಹರಿತಾವ ಅಂತಂದ್ರ ಪರೋಪಕಾರಕ್ಕೋಸ್ಕರ ನದಿಗಳು ಹರಿತಾವು. ಗಿಡದೊಳಗ ಹಣ್ಣುಗಳು ಹಣ್ಣು ಕೊಡ್ತಾವು, ಎದಕ್ಕೆ ಕೊಡ್ತಾವು? ತಾವು ಹಣ್ಣು ಬಿಟ್ಟಾವ ಅಂತ ತಿಳ್ಕೊಂಡು ಆ ಗಿಡಗಳು ತಾವ ಹಣ್ಣು ತಿಂತಾವೇನ್? ಇಲ್ಲ, ಪರೋಪಕಾರಕ್ಕೋಸ್ಕರ ಒಂದು ಗಿಡಗಳು ಹಣ್ಣು ಕೊಡ್ತಾವು. ಹಂಗ ಆಕಳು ಸಹಿತ ಹಾಲು ಕೊಡ್ತದ, ಎದಕ್ಕೋಸ್ಕರ? ಪರರ ಉಪಕಾರಕ್ಕೋಸ್ಕರ ಹಾಲು ಕೊಡ್ತದ. ಹಂಗ ಈ ಮನುಷ್ಯ, ನಾವು ಮನುಷ್ಯ ಜನ್ಮ ತೊಟ್ಟು ಬಂದೇವಲ್ಲ 84 ಲಕ್ಷ ಜೀವರಾಶಿ ಒಳಗ, ನಾವ್ ಎದಕ್ಕೋಸ್ಕರ ಬಡ್ದಾಡಕತ್ತೇವ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಎಲ್ಲ ಪರಿಸರ ಇವತ್ತಿನ ದಿವಸ ಪರೋಪಕಾರಕ್ಕೋಸ್ಕರ ಬದುಕಾಕತ್ತದ. ನೋಡ್ರಿ, ಗಾಳಿ ಬೀಸ್ತದ, ಸೂರ್ಯ ಚಂದ್ರರು ಬೆಳಕು ಕೊಡ್ತಾರ, ಭೂಮಿ ನಮಗ ಅನ್ನ ಕೊಡ್ತದ. ಇಡೀ ಏನು ಪಂಚಭೂತಗಳು ಏನದವಲ್ಲ ಅವು ಎಲ್ಲಕ್ಕೋಸ್ಕರ, ನಮಗೋಸ್ಕರ, ಈ ಸಮಾಜಕ್ಕೋಸ್ಕರ ನಿಸ್ವಾರ್ಥ ಸೇವಾ ಮಾಡಾಕತ್ತಾವೆಲ್. ಭಗವಂತ ಎಲ್ಲ ನಮಗೆ ಕೊಟ್ಟಾನ. God gives and forgives, man gets and forgets. ಭಗವಂತ ಎಲ್ಲ ಕೊಡ್ತಾನ, ಕೊಟ್ಟು ಮರ್ಯಾಕತ್ತಾನ ಭಗವಂತ. ಆದ್ರೆ ನಾವು ಮನುಷ್ಯರು ಏನು ಮಾಡಾಕತ್ತೇವಿ? ಭಗವಂತ ಕೊಟ್ಟಿದ್ದನ್ನ ಎಲ್ಲ ಅನುಭವಿಸಾಕತ್ತೇವಿ. ಅನುಭವಿಸಿ ಭಗವಂತನನ್ನ ನಾವೆಲ್ಲರೂ ಕೂಡ ಮರ್ಯಾಕತ್ತೇವಿ ಇವತ್ತಿನ ದಿವಸ. ಅದಕ್ಕೆ ಸಲುವಾಗಿ ಈ ಸಮಾಜದೊಳಗೆ ಸೇವಾ ಮಾಡಬೇಕು, ಪರೋಪಕಾರಕ್ಕೋಸ್ಕರ ನಾವೆಲ್ಲರೂ ಕೂಡ ಬದುಕಬೇಕಾಗೈತಿ ಇವತ್ತಿನ ದಿವಸ. ನಂದು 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 ಅಂತ ಬಡದಾಡೋದು ಇವತ್ತು ಬಿಡಬೇಕಾಗೈತಿ ನಾವೆಲ್ಲರೂ ಕೂಡ.